Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ ಏನಿದೆ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಇಲ್ಲ ಅಂದ್ರೆ ವಾಟ್ಸಪ್ ಮೆಸೇಜ್ನ ಮಾಡ್ಬೋದು. ನಾನು ಇಲ್ಲಿ ಶಫಲ್ ಮಾಡುವಾಗ ನಾನು ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೋಡಿ ಕಾರ್ಡ್ಸ್ನ ನೋಡ್ಬೋದು, ಕಾರ್ಡ್ ರೀಡಿಂಗ್ನ ನೋಡ್ಬೋದು. ನಿಮ್ಮ ಪರ್ಸನ್ ಹೆಸರನ್ನಾದ್ರೂ ಹೇಳ್ಕೋಬಹುದು, ಇಲ್ಲಾಂದ್ರೆ ನಿಮ್ಮ ಪರ್ಸನ್ ಮುಖನಾದ್ರೂ ನೆನಪಿಸ್ಕೊಂಡು ರೀಡಿಂಗ್ನ ನೋಡ್ಬೋದು. ಯಾರಿಗೆಲ್ಲ ವಿಡಿಯೋ ರೆಸಿನೇಟ್ ಆಗಿಲ್ಲ ಅವರು ಒಂದು ಜನರಲ್ ರೀಡಿಂಗ್ ತರ ಈ ವಿಡಿಯೋನ ನೋಡಿ. ಇನ್ ಕೇಸ್ ರೆಸಿನೇಟ್ ಆಯ್ತು ಅಂದ್ರೆ ಕಾಮೆಂಟ್ ಮೂಲಕ ಏನಂತ ಹೇಳಿ ತಿಳಿಸಿ, ನಿಮಗೆ ಏನು ಅನ್ವಯ ಆಯ್ತು ಅಂತ ಹೇಳಿ ತಿಳಿಸ್ಬೋದು. ಇಲ್ಲಿ ನಾನು ಐದು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಯಾವ ಕಾರ್ಡ್ಸ್ನು ಕೂಡ ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಕೊಡ್ತಾ ಇದ್ದೀನಿ. ಇಲ್ಲಿ ಐದು ಕಾರ್ಡ್ಸ್ನ ತೆಗ್ದಿದ್ದೀನಿ. ಪರ್ಸನಲ್ ರೀಡಿಂಗ್ಸ್ ಎಲ್ಲ ಯಾರಿಗೆಲ್ಲ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಈಗ ಒಂದೊಂದೇ ಕಾರ್ಡ್ಸ್ನ ನಾನು ಡೀಟೇಲ್ ಆಗಿ ನಿಮಗೆ ಏನಂತ ಹೇಳಿ ಹೇಳ್ಕೊಂತ ಹೋಗ್ತೀನಿ. ನೋಡೋಣ ಮೊದಲನೇ ಕಾರ್ಡ್ ಏನ್ ಬಂದಿದೆ ಅಂತ ಹೇಳಿ. ಮೊದಲನೇ ಕಾರ್ಡ್ ಬಂದು ಟೂ ಆಫ್ ವಾಂಡ್ಸ್ ಬಂದಿದೆ. ಮೇ ಬಿ ನಿಮ್ಮ ಪರ್ಸನ್ ನಿಮ್ಮಿಂದ ಮೂವ್ ಆನ್ ಆದ್ಮೇಲೆ ಯಾವುದೋ ಒಂದು ಬೇರೆ ರಿಲೇಶನ್ಶಿಪ್ ಅಲ್ಲಿ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಖಂಡಿತವಾಗ್ಲೂ ಈ ಪರ್ಸನ್ ಆ ರಿಲೇಶನ್ಶಿಪ್ ಅಲ್ಲಿ ಚೆನ್ನಾಗಿದ್ದಾರೆ, ಚೆನ್ನಾಗಿದ್ಕೊಂಡು ನಿಮ್ಮ ಒಂದು ನಿಮ್ ಕಡೆ ನಿಮ್ಮನ್ನ ಒಂದು ಆಪ್ಷನ್ ಆಗಿ ಮತ್ತೆ ಇಟ್ಕೋಬೇಕು ಅಂತ ಹೇಳಿ ಟ್ರೈ ಮಾಡ್ತಿದ್ದಾರೆ. ಡೆಫಿನೆಟ್ಲಿ ಈ ಪರ್ಸನ್ ಇರುವಂತ ಒಂದು ರಿಲೇಶನ್ಶಿಪ್ ಅಲ್ಲಿ ಈ ಪರ್ಸನ್ ಹ್ಯಾಪಿ ಆಗಿದ್ರು ಕೂಡ ನಿಮ್ಮನ್ನ ಒಂದು ಆಪ್ಷನ್ ಆಗಿ ಕನ್ಸಿಡರ್ ಮಾಡಿ ನೀವು ಕೂಡ ಅವ್ರಿಗೆ ಬೇಕು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ಅನ್ಕೊಳ್ತಾ ಇದ್ದಾರೆ. ಟೂ ಆಫ್ ವಾಂಡ್ಸ್ ಬಂದ್ಬಿಟ್ಟು ಯಾವಾಗ್ಲೂ ನಿಮ್ಮನ್ನ ಒಂದು ಆಪ್ಷನ್ ಆಗಿ ಕನ್ಸಿಡರ್ ಮಾಡಿರೋದು, ನೀವು ಒಂದು ಆಪ್ಷನ್ ಆಗಿ ಇರ್ಬೇಕು ಅಂತ ಅವರು ಆಸೆ ಪಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ ಮದ್ವೆ ಆಗಿರ್ಬೋದು ಅಥವಾ ಈ ವ್ಯಕ್ತಿ ನಿಮ್ಮ ರಿಲೇಶನ್ಶಿಪ್ ಇಂದ ಮುಂದೆ ಬಿಟ್ಟು ಹೋದ್ಮೇಲೆ ಅಥವಾ ಬ್ರೇಕಪ್ ಆದ್ಮೇಲೆ ಬೇರೆ ಒಂದು ಪರ್ಸನ್ ಜೊತೆ ಹೋಗಿ ನೆಕ್ಸ್ಟ್ ಲೆವೆಲ್ಗೆ ಮದ್ವೆ ಅಥವಾ ಎಂಗೇಜ್ಮೆಂಟ್ ಎಲ್ಲ ಆಗಿ ಚೆನ್ನಾಗಿರೋದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಟೂ ಆಫ್ ವಾಂಡ್ಸ್ ಬಂದ್ಬಿಟ್ಟು ಯಾವಾಗ್ಲೂ ಒಂಥರ option. Definitely you are an you are an among the option ಅಂತ ಹೇಳ್ತಾರಲ್ಲ, ಆ ತರ ಈ ವ್ಯಕ್ತಿ ನಿಮ್ಮನ್ನ ಕನ್ಸಿಡರ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ.
ಸೊ ಮೇ ಬಿ ಇವರು ನಿಮ್ಮಿಂದ ದೂರ ಹೋಗಿದ್ರು ಕೂಡ ನಿಮ್ಮನ್ನ ಮನ್ಸಲ್ಲೇ ಇಟ್ಕೊಂಡಿರೋದು, ಎಲ್ಲ ಒಂದ್ ಕಡೆ ಇರ್ಲಿ ನನಗೆ ಇವರು ಯಾವಾಗಾದ್ರೂ ಬೇಕಾಗ್ತಾರೆ ಅಂತ ಹೇಳಿ ಕನ್ಸಿಡರ್ ಮಾಡಿರೋದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ ಇರುವಂತ ರಿಲೇಶನ್ಶಿಪ್ ಅಲ್ಲಿ ಚೆನ್ನಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ, ಎಲ್ಲ ಏನೇನ್ ಬೇಕೋ ಅದೆಲ್ಲ ಕೂಡ ಅವ್ರಿಗೆ ಇದ್ರೂ ಕೂಡ ನಿಮ್ ಕಡೆ ಮನ್ಸ್ ಮಾಡಿರೋದು ಅಥವಾ ನಿಮ್ ಕಡೆ ಮನ್ಸಿರೋದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಸ್ವಲ್ಪ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ ನೀವು. ನಿಮ್ಮ ವ್ಯಕ್ತಿ ಈ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಅಥವಾ ಅವರು ಮದ್ವೆ ಆಗಿ ಅಥವಾ ಅವರು ಇರೋ ಅಂತ ರಿಲೇಶನ್ಶಿಪ್ ಅಲ್ಲಿ ಚೆನ್ನಾಗಿದ್ದಾರಾ ಅಂತ ಹೇಳಿ ನೀವೇನಾದ್ರೂ ಕ್ವಶನ್ ಹಾಕ್ತಾ ಇದ್ರೆ ಖಂಡಿತವಾಗ್ಲೂ ಚೆನ್ನಾಗಿದ್ದಾರೆ, ತುಂಬಾನೇ ಹ್ಯಾಪಿ ಆಗಿದ್ದಾರೆ. ಅವ್ರು ಇರುವಂತ ಜಾಗದಲ್ಲಿ ಅಥವಾ ಅವ್ರು ಇರುವಂತ ರಿಲೇಶನ್ಶಿಪ್ ಅಲ್ಲಿ ಅವ್ರಿಗೆ ಏನೇನ್ ಬೇಕು ಎಲ್ಲ ಕ್ಲಿಯರ್ ಆಗಿ, ಅಂದ್ರೆ ಎಲ್ಲಾನು ಫುಲ್ಫಿಲ್ ಆಗಿ ಸಿಗ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲ ಸಿಕ್ಕಿದ್ರು ಕೂಡ ನಿಮ್ಮನ್ನ ಒಂದು ಆಪ್ಷನ್ ಆಗಿ ಇಟ್ಕೊಂಡಿರೋದು ಅಥವಾ ನೀವು ಇರ್ಲಿ ಇವರು ಯಾವ ಇವತ್ತಲ್ಲ ಅಂದ್ರೆ ನಾಳೆ ನನ್ಗೆ ಬೇಕಾಗ್ತಾರೆ ಅಂತ ಹೇಳಿ ಅವ್ರನ್ನ ಮನ್ಸಲ್ಲಿ ಇಟ್ಕೊಂಡಿರೋದು ಅವರು ನಿಮ್ಮನ್ನ, ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ನೀವು ಈ ತರ ಪರ್ಸನ್ ಜೊತೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. Because ಯಾವತ್ತೂ ನೀವು ಒಂದು ಆಪ್ಷನ್ ಆಗ್ಬಾರ್ದು ನಿಮ್ಮ ಒಂದು ಜೀವನದಲ್ಲಿ. ಅಥವಾ ಯಾರು ನಿಮ್ಮನ್ನ ಮೇನ್ ಪರ್ಸನ್ ಆಗಿ ಕನ್ಸಿಡರ್ ಮಾಡ್ತಾರೋ ಅವ್ರ ಹತ್ರ ಮಾತ್ರ, ಅಂಥವ್ರ ಜೀವನದಲ್ಲಿ ಮಾತ್ರ ನೀವು ಹೋಗ್ಬೇಕಾಗತ್ತೆ. ಯಾರು ನಿಮ್ಮನ್ನ ಒಂದು ಆಪ್ಷನ್ ಆಗಿ ಯಾವಾಗ್ಲೂ ಕನ್ಸಿಡರ್ ಮಾಡ್ತಾರೆ ಆ ತರದವರ ಜೀವನಕ್ಕೆ ನೀವು ಡೆಫಿನೆಟ್ಲಿ ಹೋಗೋದು ಅಷ್ಟೊಂದು ಚೆನ್ನಾಗಿರಲ್ಲ. ಇನ್ನು ಇದು ನಿಮಗೆ ಬಿಟ್ಟಿದ್ದು, ನೀವು ಯಾವ ತರ ಇದನ್ನ ತಗೊಳ್ತೀರಾ ಅಂತ ಹೇಳಿ. ಡೆಫಿನೆಟ್ಲಿ ಟೂ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮ್ಮನ್ನ ಒಂದು ಆಪ್ಷನ್ ಆಗಿ ಇಟ್ಕೊಂಡಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು second card seven of pentacles ಬಂದಿದೆ. ಇನ್ ಕೇಸ್ ಏನಾದ್ರೂ ಈ ವ್ಯಕ್ತಿಗೆ ನೀವೇನಾದ್ರೂ ರೀಚ್ ಆಗ್ಬೇಕು ಅಥವಾ ಈ ವ್ಯಕ್ತಿ ನಿಮ್ಮನ್ನ ರೀಚ್ ಆಗ್ಬೇಕು ಅಂದ್ರೆ ತುಂಬಾನೇ ಜಾಸ್ತಿ ವರ್ಕ್ ಮಾಡುವಂತ ಅವಶ್ಯಕತೆ ಇದೆ. ಎಲ್ಲೂನು ಸ್ಟಾಪ್ ಮಾಡ್ದಲೆ, ಎಲ್ಲೂನು ಬ್ರೇಕ್ ತಗೊಳ್ದಲೆ ತುಂಬಾನೇ ವರ್ಕ್ ಮಾಡ್ಬೇಕಂತ ಮಾಡ್ಬೇಕಾಗಿರುವಂತ ಅವಶ್ಯಕತೆ ಬರ್ಬೋದು. ಅಂಡ್ ನಿಮ್ಮ ನಂಬಿಕೆ ಮೇಲೂ ಇದು ಡಿಪೆಂಡ್ ಆಗಿರುತ್ತೆ. ತುಂಬಾ ಫೋರ್ಸ್ಫುಲ್ ಆಗಿ ನೀವು ಕೆಲಸ ಮಾಡ್ಬೇಕಾಗತ್ತೆ. ಅಂಡ್ ಯಾವುದು ಯೂ ಟರ್ನ್ ತಗೊಂಡೇ ಕೆಲಸ ಮಾಡ್ಬೇಕಾಗ್ಬೋದು. ಡೆಫಿನೆಟ್ಲಿ ಈ ಪರ್ಸನ್ ಅಮೌಂಟು ಸಲುವಾಗಿ ತುಂಬಾನೇ ಕೆಲಸ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ಕೊಡೋ ರಿಲೇಶನ್ಶಿಪ್ಗೆ ಜಾಸ್ತಿ ಬೆಲೆ ಕೊಡೋಕ್ಕಿಂತ ಈ ಪರ್ಸನ್ ಅವರ ವರ್ಕ್ ಇರ್ಬೋದು, ಪ್ರಾಜೆಕ್ಟ್ ಇರ್ಬೋದು, ಅಥವಾ ಹಣಕಾಸಿನ ವಿಷಯಕ್ಕೆ ಜಾಸ್ತಿನೇ ಪ್ರಾಮುಖ್ಯತೆಯನ್ನು ಕೊಟ್ಬಿಟ್ಟು ಕೆಲಸ ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಹಣಕಾಸಿಗೆ ತುಂಬಾನೇ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಿದ್ದಾರೆ. ಎಲ್ಲೂನು ಬ್ರೇಕ್ ತಗೊಳ್ದಲೆ ಕೆಲಸ ಮಾಡ್ತಾ ಇದ್ದಾರೆ.
ಇವ್ರ ಜೀವನದಲ್ಲಿ ಇವರಿಗೆ ಏನೋ ಒಂದು ಸಕ್ಸಸ್ ಬೇಕಾಗಿದೆ ಅಥವಾ ಅವರು ಗೋಲ್ನ ರೀಚ್ ಮಾಡಬೇಕಾಗಿ ಅಂತ ಅನ್ಕೊಂಡಿದ್ದಾರೆ. ಸೊ ಅದ್ರ ಸಲುವಾಗಿ ತುಂಬಾನೇ ಕೆಲಸ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಇವರಿಗೆ ರಿಲೇಶನ್ಶಿಪ್ಗಿಂತ ಜಾಸ್ತಿ ಹಾರ್ಡ್ ವರ್ಕ್ ಮಾಡೋದು, ಮನಿನ ಗಳಿಸೋದು, ಸಕ್ಸಸ್ನ ಪಡ್ಕೊಳ್ಳೋದು, ಆ ಥರ ಒಂದು ಕೆಲಸಗಳ ಮೇಲೆನೆ ಜಾಸ್ತಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಡೆಫಿನೆಟ್ಲಿ ಪರ್ಸನು ಹಾರ್ಡ್ ವರ್ಕ್ ಮಾಡ್ತಿರೋದು ಅಮೌಂಟ್ಗೋಸ್ಕರ, ಮನಿಗೋಸ್ಕರ ಹಾರ್ಡ್ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. Rather than putting effort on relationship, ಈ ವ್ಯಕ್ತಿ ಅಮೌಂಟ್ಗೋಸ್ಕರ ಎಫರ್ಟ್ ಹಾಕ್ಬಿಟ್ಟು ಕೆಲಸ ಮಾಡ್ತಿರೋದು ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಈ ವ್ಯಕ್ತಿ ಅನ್ಕೊಳ್ತಾರೆ, ನಿಮ್ಮನ್ನು ಕೂಡ ರೀಚ್ ಆಗ್ಬೇಕು ಅಂದ್ರೆ ತುಂಬಾನೇ ಜಾಸ್ತಿ ಎಫರ್ಟ್ ಹಾಕಿ ಕೆಲಸ ಮಾಡ್ಬೇಕಾಗತ್ತೆ, ಎಲ್ಲೂನು ಬ್ರೇಕ್ ತಗೊಳ್ದಲೆ ಕೆಲಸ ಮಾಡ್ಬೇಕಾಗ್ಬೋದು, ತುಂಬಾ ಫೋರ್ಸ್ಫುಲ್ ಆಗಿ ಫೋಕಸ್ಡ್ ಆಗಿ ಕೆಲಸ ಮಾಡ್ಬೇಕಾಗತ್ತೆ. ಅಂಡ್ ನಂಬಿಕೆನೂ ಎಲ್ಲೋ ಒಂದ್ ಕಡೆ ವರ್ಕ್ ಆಗ್ಬೋದು ನನಗೆ ಅಂತ ಹೇಳಿ ಅನ್ಕೊಳ್ತಾ ಇರ್ಬೋದು. ಬಟ್ ಆದ್ರೆ ಇಲ್ಲಿ ಈ ವ್ಯಕ್ತಿ ಜಾಸ್ತಿ ರಿಲೇಶನ್ಶಿಪ್ಗಿಂತ ಅಮೌಂಟ್ಗೆ ಜಾಸ್ತಿ ವ್ಯಾಲ್ಯೂ ಕೊಡ್ತಾ ಇರೋದು, ವರ್ಕಿಗೆ ಜಾಸ್ತಿ ವ್ಯಾಲ್ಯೂ ಕೊಡ್ತಿರೋದು, ಹಾರ್ಡ್ ವರ್ಕ್ ಮಾಡ್ತಿರೋದು, ಫೋಕಸ್ ಮಾಡಿ ಗೋಲ್ನ ರೀಚ್ ಮಾಡೋದಕ್ಕೆ ಅಥವಾ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜಾಸ್ತಿ ರಿಲೇಶನ್ಶಿಪ್ಗಿಂತ ಜಾಸ್ತಿ ಇಲ್ಲಿ ಅಮೌಂಟ್ಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಕೆಲಸ ಮಾಡ್ತಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ವ್ಯಕ್ತಿಗೆ ಯಾವ ತರ ಅಂದ್ರೆ, ಇವರು ಮನ್ಸ್ ಮಾಡಿದ್ರೆ ಸ್ವರ್ಗನೇ ಭೂಮಿಗೆ ತಗೊಂಡ್ಬರ್ಬೋದಲ್ವಾ, ಆ ತರ ಒಂದು ಕೆಪಾಸಿಟಿ ಇರುವಂತ ಪರ್ಸನ್. ಬಟ್ ಆದ್ರೆ ಈ ವ್ಯಕ್ತಿ ಜಾಸ್ತಿ ಅಮೌಂಟ್ಗೆ ವ್ಯಾಲ್ಯೂ ಕೊಡ್ತಾ ಇರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಮತ್ತೆ ಈ ವ್ಯಕ್ತಿ ಏನ್ ಅನ್ಕೊಳ್ತಾರೆ ಅಂದ್ರೆ, ನಾನು ನೀಟಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನನಗೆ ಯಾವುದೇ ತರವಾದ ಕೆಲಸನೂ ಕೂಡ ಕೈಗೂಡಲ್ಲ, ಅಂಟಿಲ್ ಅನ್ಲೆಸ್ ನಾನು ವರ್ಕ್ ಮಾಡಿಲ್ಲ ಅಂದ್ರೆ ನಥಿಂಗ್ ವರ್ಕ್ಸ್ ಫಾರ್ ಮೀ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ತುಂಬಾನೇ ಜಾಸ್ತಿ ಅದ್ರ ಸಲುವಾಗಿ ಕೀಪ್ ಆನ್ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಟಿಲ್ ಅನ್ಲೆಸ್ ಈ ವ್ಯಕ್ತಿ ಸಕ್ಸಸ್ನ ಪಡ್ಕೊಳ್ಳೋವರೆಗೂ ಈ ವರ್ಕ್ನ ಸ್ಟಾಪ್ ಮಾಡ್ದಲೆ ಹಂಗೇನೆ ವರ್ಕ್ ಮಾಡ್ತಿರ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ರಾದರ್ ದನ್ ರಿಲೇಶನ್ಶಿಪ್ ಅಲ್ಲಿ ಮನಿಗೆ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಸೊ ಫೋರ್ ಆಫ್ ಸ್ವೋರ್ಡ್ಸ್ ಬಂದ್ಬಿಟ್ಟು ತುಂಬಾನೇ ಟಯರ್ಡ್ ಆಗಿರೋದು ಈ ರಿಲೇಶನ್ಶಿಪ್ ಅಲ್ಲಿ, ಏನೇನು ಗ್ರೋತ್ ಇಲ್ಲದೆ ಇರುವಂಥದ್ದು, ಮತ್ತೆ ತುಂಬಾ ಜಾಸ್ತಿ ವರ್ಕ್ ಮಾಡಿ ಮಾಡಿ ರಿಲೇಶನ್ಶಿಪ್ ಅಲ್ಲಿ ಯಾವುದೇ ತರ ಗ್ರೋತ್ ಇಲ್ಲದೆ ಈ ವ್ಯಕ್ತಿ ಬ್ರೇಕ್ ತಗೊಳ್ತಾ ಇರೋದು, ತಮ್ಮನ್ನ ತಾವು ಈ ರಿಲೇಶನ್ಶಿಪ್ ಇಂದ ವಿಡ್ರಾ ಮಾಡ್ಕೊಂಡು ಹೊರಗಡೆ ಬರ್ತಿರೋದು ಅಥವಾ ದೂರ ಸರಿತಾ ಇರೋದು ಕೂಡ ಎಲ್ಲೋ ಒಂದ್ ಕಡೆ ಕಾಣಿಸ್ತಾ ಇದೆ. ಇವ್ರಿಗೆ ಏನ್ ಅನ್ನಿಸ್ತಿದೆ ಅಂದ್ರೆ, ಈ ರಿಲೇಶನ್ಶಿಪ್ ಅಲ್ಲಿ ಇದ್ದಷ್ಟು ದಿನ ಜಾಸ್ತಿ ಮನಸ್ತಾಪಗಳು, ಜಗಳಗಳು, ಮತ್ತೆ ಅನ್ಕೊಳ್ದೇ ಇರುವಂತಹ ಏನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಬರ್ತಾ ಇದೆ. So the rather than working ಅಥವಾ ಫೈಟಿಂಗ್ ಆನ್ ಸಮಥಿಂಗ್ ಎಲ್ಸ್, ನಾನು ವಿಡ್ರಾ ಮಾಡಿಕೊಂಡು ರೆಸ್ಟ್ ತಗೊಂಡ್ಬಿಡೋಣ ಅಥವಾ ಈ ಒಂದು ರಿಲೇಶನ್ಶಿಪ್ ಇಂದ ದೂರ ಉಳಿಯೋದು ಬೆಸ್ಟ್ ಅಂತ ಹೇಳಿ ಈ ವ್ಯಕ್ತಿ ಫೀಲ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇವರಿಗೆ ಬ್ರೇಕ್ ತಗೊಳ್ಬೇಕು ಅಂತ ಹೇಳಿ ಮನ್ಸಾಗಿರ್ಬೋದು. ಸುಮ್ಮನೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ವ್ಯರ್ಥವಾಗಿದೆ, ಇಲ್ಲಿ ಯಾವುದೂ ಟೈಮಿಗೆ ಕರೆಕ್ಟಾಗಿ ಆಗ್ತಾ ಇಲ್ಲ, ಅಥವಾ ನಾನು ಅನ್ಕೊಂಡಿರೋ ತರ ಏನೋ ಒಂದು ಈ ರಿಲೇಶನ್ಶಿಪ್ ಅಲ್ಲಿ ಗ್ರೋತ್ ಅಂತೂ ಆಗ್ತಾ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗ್ಬೋದು ಅಂತ ಹೇಳಿ ಈ ವ್ಯಕ್ತಿ ವಿಡ್ರಾ ಮಾಡ್ಕೊಂಡು ರಿಲೇಶನ್ಶಿಪ್ ಇಂದ ದೂರ ಉಳಿದಿರೋದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ಅಲೋನ್ ಅಂತ ಫೀಲ್ ಆದ್ರೂ ಕೂಡ ಈ ವ್ಯಕ್ತಿ ತಮ್ಮನ್ನ ತಾವು ದೂರನೇ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಕೆಲವೊಂದ್ಸರಿ ಐಸೋಲೇಷನ್ ಕೂಡ ಆಗ್ಬೋದು. ಮತ್ತೆ ಏನಂದ್ರೆ ಈ ವ್ಯಕ್ತಿ ತುಂಬಾ ಜಾಸ್ತಿ ಸೋಷಿಯಲೈಸ್ ಆಗಿ ಆಗಿ ಟಯರ್ಡ್ ಆಗಿರೋದು ಅಥವಾ ನಿಮ್ ಜೊತೆನೂ ಎಷ್ಟೊಂದ್ಸರಿ ಕಾಂಪ್ರಮೈಸ್ ಮಾಡ್ಕೊಂಡು ರಿಲೇಶನ್ಶಿಪ್ ಸಲುವಾಗಿ ತುಂಬಾನೇ ಟಯರ್ಡ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಈ ಟೋಟಲ್ ಆಗಿ ಈ ವ್ಯಕ್ತಿ ಟಯರ್ಡ್ ಆಗಿ ಇವರಿಗೆ ಏನೋ ಒಂಥರ ರೆಸ್ಟ್ ಬೇಕು ಅಂತ ಅನಿಸ್ತಿ ಅನ್ಸ್ ಅನ್ಸಿರ್ಬೋದು. ಸೊ ಅದಕ್ಕೋಸ್ಕರ ಈ ವ್ಯಕ್ತಿ ತಮ್ಮನ್ನ ತಾವು ಈ ಒಂದು ರಿಲೇಶನ್ಶಿಪ್ ಇಂದ ವಿಡ್ರಾ ಮಾಡ್ಕೊಂಡು ದೂರ ಉಳಿದಿದ್ದಾರೆ. ಬಟ್ ಆದ್ರೆ ಈ ವ್ಯಕ್ತಿಗೆ ಏನೇನೆಲ್ಲ ಆಗಿತ್ತು ಅಂತ ಹೇಳಿ ಚೆನ್ನಾಗಿ ಗೊತ್ತಿದೆ. ರಾದರ್ ದನ್ ಫೈಟಿಂಗ್ ಅಥವಾ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಬೆಟರ್ ನಾನು ವಿಡ್ರಾ ಮಾಡ್ಕೊಂಡು ದೂರ ಇರೋದು ಒಳ್ಳೇದು ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಟೋಟಲ್ ಆಗಿ ರೆಸ್ಟ್ ತಗೊಳ್ಬೇಕು ಅಂತ ಅನ್ನಿಸ್ತಿದೆ. ಜನಗಳ ಜೊತೆ ಅಥವಾ ಲೈಕ್ ಯುನೋ ರಿಲೇಶನ್ಶಿಪ್ ಅಲ್ಲಿ ಫೈಟ್ ಮಾಡಿ ಮಾಡಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ಬಂದು ಇವರಿಗೆ ತುಂಬಾನೇ ಟಯರ್ಡ್ ಆಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಬೆಟರ್ ನಾನು ಐಸೋಲೇಷನ್ ಆಗೋಣ, ಬೆಟರ್ ನಾನು ದೂರ ಇರೋಣ ಅಂತ ಹೇಳಿ ದೂರ ಇರ್ತಾ ಇದ್ದಾರೆ. ಬ್ರೇಕ್ ತಗೊಳ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಬ್ರೇಕ್ ತಗೊಳ್ಬೇಕು, ಸದ್ಯಕ್ಕೆ ನನಗೆ ಇವರಿಂದ ದೂರ ಇದ್ರೇನೆ ಒಳ್ಳೇದು ಅಂತ ಹೇಳಿ ವಿಡ್ರಾ ಮಾಡ್ಕೊಂಡು ದೂರ ಹೋಗಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇವ್ರಿಗೆ ರಿಲೇಶನ್ಶಿಪ್ ಅಲ್ಲಿ ಇವ್ರು ಎಷ್ಟೇ ಸರಿ ಮಾಡೋಕೋದ್ರು ಯಾವುದು ಕೂಡ ಸರಿಯಾಗಿಲ್ಲ, ಎಲ್ಲೂ ಕೂಡ ಇವರಿಗೆ ಸರಿ ಅಂತ ಹೇಳಿ ಅನ್ಸಿಲ್ಲ. ಸೊ ಹಂಗಾಗಿ ಈ ವ್ಯಕ್ತಿ ದೂರ ಉಳಿದಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ತ್ರೀ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಒಂದು ಬ್ರೇಕಪ್ ಆಗಿರುವಂತದ್ದು ಅಥವಾ ಸಪ್ರೇಷನ್ ಆಗಿರುವಂತಹ ಕಾರ್ಡು. ಇದು ಒಂದು ರಿಯಾಲಿಟಿ ಅಥವಾ ಹ್ಯಾಶ್ ಟ್ರೂತ್ ಅನ್ನೋದು ಬೆಳಕಿಗೆ ಬಂದಿರೋದು, ಗೊತ್ತಾಗಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ಒಂದು ಟ್ರೂತ್ ಅನ್ ಬಂದ್ಬಿಟ್ಟು ಆ ಒಂದು ಸತ್ಯ, ರಿಯಾಲಿಟಿ, ರಿಯಲ್ ಆಗಿರುವಂತ ಸತ್ಯ ತುಂಬಾನೇ ಪೇನ್ಫುಲ್ ಆಗಿದೆ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ತುಂಬಾನೇ ಪೇನ್ ಆಗಿದೆ.
ಇವರಿಗೆ ಡೀಪ್ ಇನ್ಸೈಡ್ ತುಂಬಾನೇ ಹರ್ಟ್ ಆಗಿದೆ. ತುಂಬಾ ಹ್ಯೂಜ್ ಆಗಿ ಇವರು ತುಂಬಾನೇ ಜಾಸ್ತಿ ಹರ್ಟ್ ಮಾಡ್ಕೊಂಡಿದ್ದಾರೆ. ತುಂಬಾನೇ ಸಮಥಿಂಗ್, ಏನೋ ಒಂದು ಸಮಥಿಂಗ್ ಇವರಿಗೆ ಸತ್ಯ ಬೆಳಕಿಗೆ ಬಂದಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇವರು ಆ ಒಂದು ಸತ್ಯ ಬೆಳಕಿಗೆ ಬಂದಾಗ ತುಂಬಾನೇ ಎಮೋಷನಲ್ ಆಗಿ ಹರ್ಟ್ ಆಗಿದ್ದಾರೆ. ಆ ಒಂದು ಎಮೋಷನಲ್ ಹರ್ಟ್ ಇವರಿಗೆ ಯಾವುದೋ ಒಂದು ಲೈಫ್ ಲೆಸನ್ನ ಕಲಿಸಿದೆ. ಮತ್ತೆ ಇವರು ಅದನ್ನ ಗೋ ಥ್ರೂ ಹೋಗ್ಬಿಟ್ಟು ಮತ್ತೆ ಹೀಲ್ ಆಗೋದಕ್ಕೂ, ಅವ್ರನ್ನ ಅವರು ಹೀಲ್ ಮಾಡ್ಕೊಳ್ಳೋದಕ್ಕೂ ಕೂಡ ಟ್ರೈ ಮಾಡಿರ್ಬೋದು. ಇದು ಒಂದು ಸಿಚುವೇಶನಲ್ ಕಾರ್ಡು. ಈ ಒಂದು ಸಿಚುವೇಶನ್ ಅವರು ಪಾಸ್ ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ಅವ್ರಿಗೆ ತುಂಬಾನೇ ಚೆನ್ನಾಗಿರುತ್ತೆ ಲೈಫು. ಎಲ್ಲ ಥಿಂಗ್ಸು ಲೈಫಲ್ಲಿ ಬೆಟರ್ ಆಗ್ಬೋದು. ಮತ್ತೆ ಇವರಿಗೆ ತುಂಬಾ ಎಮೋಷನಲ್ ಆಗಿ ಪೇನ್ ಆಗಿರೋದು, ಪೇನ್ ಇಂದ ಸಪ್ರೇಷನ್ ಆಗಿರೋದು, ಸಪ್ರೇಷನ್ ಇಂದ ಬ್ರೇಕಪ್ಸ್ ಗಳಾಗಿರುವಂತದ್ದು ಎಲ್ಲ ಕಾಣಿಸ್ತಾ ಇದೆ. ಇದೊಂದು ರಿಯಾಲಿಟಿ ಚೆಕ್ ಅಷ್ಟೇ. ಯಾವುದೋ ಒಂದು ಹ್ಯಾಶ್ ಟ್ರೂತು ಬೆಳಕಿಗೆ ಬಂದಿರೋದು. ಅದರಿಂದ ಇವರು ತುಂಬಾನೇ ಪೇನ್ಫುಲ್ ಆಗಿರುವಂತ ಸಿಚುವೇಶನ್ ಗೋತು ಹೋಗಿರೋದು. ಯಾರೋ ಒಬ್ಬ ಪರ್ಸನ್ ನನ್ಗೆ ಲಾಯಲ್ ಆಗಿರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದಾರೆ. ಆದ್ರೆ ಆ ಪರ್ಸನ್ ಇವ್ರಿಗೆ ಲಾಯಲ್ ಆಗಿಲ್ದಲೆ ಡಿಸ್ಲಾಯಲಿಟಿನ ತೋರಿಸಿದ್ರು. ಅದು ಅವ್ರಿಗೆ ತುಂಬಾನೇ ಹರ್ಟ್ ಆಗಿದೆ. ಆದ್ರೆ ಈ ಪರ್ಸನ್ಗೆ ಹೀಲ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇದೆ ಅಂತ ಹೇಳಿ ಇವಾಗ ಗೊತ್ತಾಗ್ತಾ ಇದೆ. ಆ ಪೇನ್ ಏನಿದೆ ಅಲ್ವಾ, ಅದು ಹೀಲ್ ಮಾಡ್ಕೊಳ್ಳೇಬೇಕು. ಜಾಸ್ತಿ ದಿನ ನಾನು ಇಟ್ಕೊಂಡು ಹಾರ್ಟಲ್ಲೇ ತುಂಬಾನೇ ಫೀಲ್ ಮಾಡು ಮಾಡ್ಕೊಂಡಿರೋದಕ್ಕೆ ಆಗಲ್ಲ. ತುಂಬಾನೇ ಜಾಸ್ತಿ ಬ್ರೂಟಲ್ ಆಗಿ ನನಗೆ ಹರ್ಟ್ ಆಗಿದೆ. ಅದರಿಂದ ಡಿಸಪಾಯಿಂಟ್ ಕೂಡ ನಾನು ಆಗಿದ್ದೀನಿ. ನನ್ನ ಹಾರ್ಟ್ ಬ್ರೇಕ್ ಆಗಿದೆ, ನನಗೆ ಮೋಸಗಳಾಗಿದೆ, ಮೇಜರ್ ಆಗಿ ನಾನು ಬ್ರೂಟಲ್ ಹರ್ಟ್ ಆಗಿದ್ದೀನಿ ಅಂತ ಹೇಳಿ ಇವರು ಅನ್ಕೊಂಡಿದ್ದಾರೆ. ಡೆಫಿನೆಟ್ಲಿ ಈ ಪರ್ಸನ್ಗೆ ಯಾವುದೋ ಒಂದು ಹ್ಯಾಶ್ ಟ್ರೂತ್ ಗೊತ್ತಾಗಿರೋದ್ರಿಂದ ತುಂಬಾನೇ ಜಾಸ್ತಿ ಹರ್ಟ್ ಆಗಿರೋದು, ತುಂಬಾನೇ ಜಾಸ್ತಿ ಪೇನ್ಫುಲ್ ಆಗಿರುವಂತ ಸಿಚುವೇಶನ್ಗೆ ಗೋತ್ರು ಹೋಗಿರೋದು ಎಲ್ಲ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಬಟ್ ಏನಂದ್ರೆ ಇದೊಂದು ಸಿಚುವೇಶನಲ್ ಕಾರ್ಡು. ಯಾವುದೋ ಒಂದು ಇವ್ರಿಗೆ ಗೊತ್ತಾಗ್ಬೇಕು ಗೊತ್ತಾಗ್ಬೇಕಾಗಿತ್ತು, ಏನೋ ಒಂದು ಬೆಳಕಿಗೆ ಬರ್ಬೇಕಾಗಿತ್ತು, ಅದು ಬೆಳಕಿಗೆ ಬಂದಿದೆ. ಅದರಿಂದ ನನಗೆ ಒಳ್ಳೇದೇ ಆಗಿದೆ ಅಂತ ಹೇಳಿ ನಾನು ಹೀಲ್ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಡೆಫಿನೆಟ್ಲಿ ನಾನು ಈ ಪೇನ್ ಇಟ್ಕೊಂಡು ಜಾಸ್ತಿ ದಿನ ಇರೋದಕ್ಕಾಗಲ್ಲ ಅಂತ ಹೇಳಿ ಈ ಪರ್ಸನ್ ಸದ್ಯದ ಪರಿಸ್ಥಿತಿಗೆ ಯೋಚನೆ ಮಾಡ್ತಿದ್ದಾರೆ. ಸದ್ಯಕ್ಕಂತೂ ನನಗೆ ಮೋಸಗಳಾಗಿದೆ ಅಂತ ಹೇಳಿ ಈ ಪರ್ಸನ್ ಥಿಂಕ್ ಮಾಡ್ತಾ ಇರೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡು, ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ವಾಂಡ್ಸ್ ಬಂದಿದೆ. ನೈಟ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನೀವೇನಾದ್ರೂ ಈ ವ್ಯಕ್ತಿಗೆ ರೀಚ್ ಆಗ್ಬೇಕು ಅಥವಾ ಈ ವ್ಯಕ್ತಿ ಏನಾದ್ರೂ ನಿಮಗೆ ರೀಚ್ ಆಗ್ಬೇಕು ಅಂದ್ರೆ ನೀವೇನೋ ಆಕ್ಷನ್ ತಗೊಳ್ಳುವಂತ ಅವಶ್ಯಕತೆ ಇದೆ. Take a proper action so that you it will help you to reach that person ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಲೈಕ್ ಏನೋ ನೀವೇನಾದ್ರೂ ಈ ಪರ್ಸನ್ಗೆ ರೀಚ್ ಆಗ್ಬೇಕು ಅಂದ್ರೆ ನಿಮ್ ಕಡೆಯಿಂದ ಆಕ್ಷನ್ ತಗೊಳ್ಳಿ ಅಂತ ಈ ಪರ್ಸನ್ ವೇಟ್ ಮಾಡ್ತಿರ್ಬೋದು, ಅಥವಾ ನೀವು ಇನ್ನೊಂದ್ ಕಡೆಯಿಂದ ಈ ಪರ್ಸನ್ ಆಕ್ಷನ್ ತಗೊಂಡು ಮಾತಾಡ್ಲಿ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು. ಬಟ್ ಡೆಫಿನೆಟ್ಲಿ ಈ ಪರ್ಸನ್ಗೆ ನಿಮ್ಮ ಜೊತೆ ಮಾತಾಡ್ಬೇಕು, ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಎಸ್ ಹೌದು ಮಾತಾಡ್ಬೇಕು ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋ ಆಸೆ ಇದೆ ಅವ್ರಿಗೆ. ಈ ವ್ಯಕ್ತಿ ಒಂಥರ ಕ್ರಿಯೇಟಿವ್ ಆಗಿದ್ದಾರೆ, ಅವ್ರಿಗೆ ಟ್ರಾವೆಲ್ ಮಾಡ್ಬೇಕಂತ ತುಂಬಾ ಆಸೆಗಳಿದೆ. ನೀವೇನಾದ್ರೂ ಮಾಡ್ಬೇಕು ಅಂದ್ರೆ ಈ ಪರ್ಸನ್ ಆ ಪರ್ಸನ್ ಏನಾದ್ರೂ ಮಾಡ್ಬೇಕಂದ್ರೆ ಸಡನ್ ಆಗಿ ಕ್ವಿಕ್ ಆಗಿ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಆದ್ರೆ ಕೆಲವೊಂದು ಪೇನ್ಫುಲ್ ಸಿಚುವೇಶನ್ಗಳಿಂದ ಈ ವ್ಯಕ್ತಿ ತಮ್ಮನ್ನು ತಾವು ಹಿಡಿದಿಟ್ಕೊಂಡಿರೋದು ಎಲ್ಲ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಏನಾದ್ರೂ ನೀವು ಆಕ್ಷನ್ ನಿಮ್ ಕಡೆಯಿಂದ ತಗೊಂಡ್ರೆ ಪ್ರಾಪರ್ ಆಕ್ಷನ್ ಮತ್ತೆ ಈ ವ್ಯಕ್ತಿನ ರೀಚ್ ಆಗುವಂತ ಒಂದು ಪಾಸಿಬಿಲಿಟೀಸ್, ಅಥವಾ ಆ ವ್ಯಕ್ತಿ ಏನಾದ್ರೂ ಆಕ್ಷನ್ ತಗೊಂಡ್ರೆ ಮತ್ತೆ ಆ ವ್ಯಕ್ತಿ ನಿಮ್ಮನ್ನ ರೀಚ್ ಆಗುವಂತ ಪಾಸಿಬಿಲಿಟೀಸು ತುಂಬಾನೇ ಜಾಸ್ತಿ ಇದೆ. ಬಟ್ ಆದ್ರೆ ಇವ್ರಿಗೆ ಸ್ವಲ್ಪ ಡ್ಯೂಯಲ್ ಮೈಂಡ್ ಸೆಟ್ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. Because starting ಅಲ್ಲೇ ಟೂ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಟೂ ಅನ್ನೋದು ಯಾವಾಗ್ಲೂ ಡ್ಯೂಯಲ್ ಮೈಂಡ್ ಸೆಟ್ ಅನ್ನು ತೋರಿಸುತ್ತೆ. ಆಪ್ಷನ್ ಆಗಿ ಕನ್ಸಿಡರ್ ಮಾಡಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಗೈಸ್, ಇದು ಬಂದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನನ್ನ ವಾಟ್ಸಪ್ ಇಲ್ಲ ಮೆಸೇಜ್ ಕೂಡ ಮಾಡ್ಬೋದು, ಕಾಲ್ ಕೂಡ ನೀವು ಮಾಡಿ ಪರ್ಸನಲ್ ರೀಡಿಂಗ್ಸ್ನ ತಗೊಳ್ಬೋದು. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗ್ ಜೊತೆ ಮುಂದಿನ ಬ್ಲಾಗ್ ಅಲ್ಲಿ ಸಿಗ್ತೀನಿ. Until that, keep watching triple seven Kannada tarot reading.